ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ಬಸವನಗೌಡ ಯತ್ನಾಳ್ ಅವರು ಗುರು ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿರುವಂತಹ, ಅಪಮಾನಗೊಳಿಸುವಂತಹ, ಸಾಕ್ಷಿನೇ ಇಲ್ಲದಂತಹ ಒಂದು ಮಾತನ್ನು ಹೇಳಿದರು. ಅದು ಯಾವುದೆಂದರೆ, ಗುರು ಬಸವಣ್ಣನವರು ಹೊಳಿ ಹಾರಿದ್ದಾರೆ ಎನ್ನುವಂತಹ ಶಬ್ದವನ್ನು ಬಳಸಿದರು. ಇದಕ್ಕೆ ಕ್ಷಮೆ ಕೇಳಿ ಕೇಳ್ರಿ ಅಂಥೇಳಿ ಎಲ್ಲ ಕಡೆಯಿಂದ ಹೋರಾಟಗಳು ಆದ್ರೂ ಕೂಡ ಬಸವನಗೌಡ ಯತ್ನಾಳ್ ಅವರು ಇವತ್ತಿಗೂ ಕೂಡ ಕ್ಷಮೆಯನ್ನು ಕೇಳ್ತಾ ಇಲ್ಲ. ಸರ್ವಜ್ಞನವರ ಒಂದು ಕಾಲಜ್ಞಾನ ವಚನವನ್ನು ತೆಗೆದುಕೊಂಡು ಮೊಂಡುವಾದವನ್ನು ಹಿಡಿದಿದ್ದಾರೆ. ಶರಣ ಬಂಧುಗಳೇ, ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಈ ರೀತಿ ಮಾತನಾಡ್ತಕ್ಕಂಥವರು ಬಸವಣ್ಣವ್ರ ಬಗ್ಗೆ ಭಾಳ ಜನ ಆಗ್ತಾರೆ ಜಗತ್ತಿನ ಮೇಲೆ. ಅದಕ್ಕಾಗಿ ಎಲ್ಲ ಮಠಾಧೀಶರ ಪೂಜ್ಯರುಗಳಲ್ಲಿ ಹಾಗೂ ಎಲ್ಲ ಶರಣ ಬಂಧುಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಯಾಕೆ ಬಾಯಿ ಮುಚ್ಕೊಂಡು ಎಲ್ಲರೂ ಸುಮ್ಮನಿದ್ದೀರಿ? ನಿಮಗೆ ಗುರು ಬಸವಣ್ಣವರ ಬಗ್ಗೆ ಅಭಿಮಾನ ಗೌರವ ಇಲ್ವೇನೋ? ಯಾಕೆ ಅವರ ಬಗ್ಗೆ ನೀವು ಬಾಯಿ ಮುಚ್ಕೊಂಡಿದ್ದೀರಾ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಬಸವನಗೌಡ ಯತ್ನಾಳ್ ಅವರೇ, ನೀವು ವಚನದ ಸಾಕ್ಷಿಯಲ್ಲಿ ಗುರು ಬಸವಣ್ಣನವರ ಬಗ್ಗೆ ಹೊಳೆ ಹಾರಿದರು ಎನ್ನೋದನ್ನು ನೀವು ನಮಗೆ ಸಾಕ್ಷಿ ಕೊಡಬೇಕು ಅಂದಿದ್ರಿ ಅಂದ್ರೆ ಬಸವಣ್ಣನವರ ಸಮಕಾಲೀನ ಶರಣರ ವಚನಗಳಲ್ಲಿ ಸಾಕ್ಷಿಯನ್ನು ತೋರಿಸ್ರಿ. ಹದಿನಾರನೇ ಶತಮಾನದ ಸರ್ವಜ್ಞ ಕವಿಗಳ ವಚನವನ್ನು ನೀವು ಇಟ್ಕೊಂಡು ಮೊಂಡುವಾದವನ್ನು ಮಾಡಬೇಡಿ. ಅಷ್ಟೇ ಅಲ್ದೇ ನೀವು ಮಾತುಗೊಂದು ಸಲ ಹೇಳ್ತಾ ಇದ್ದೀರಿ, ನಾವು ಬಸವಣ್ಣನವರ ಹುಟ್ಟೂರಿನ ಪಕ್ಕದಲ್ಲೇ ಇರುವವರು, ಅವರು ಲಿಂಗೈಕ್ಯರಾಗಿರುವಂತಹ ಸ್ಥಳದ ಹತ್ರನೇ ಇರುವವರು, ನಮಗೆ ಗೊತ್ತು ಬಸವಣ್ಣನವರು ಏನನ್ನೋದು, ಉಳಿದವ್ರಿಗೇನು ಗೊತ್ತು ಅಂತೇಳಿ ಮಾತನಾಡ್ತಾ ಇದ್ದೀರಿ. ಆದರೆ ನೀವು ಮಾತನಾಡುವಂತಹ ಮಾತುಗಳನ್ನು ನೋಡಿದಾಗ ಖಂಡಿತವಾಗಿ ಕೂಡ ನಮಗೇನು ಅನ್ನಿಸ್ತದ ಅಂತೇಳಂದರೆ, ಆಕಳ ಕೆಚ್ಚಲು ಒಳಗಡೆನೆ ಉಣ್ಣೆ ಇದ್ರೂ ಕೂಡ ಆಕಳ ಹಾಲಿನ ರುಚಿಯನ್ನು ನೋಡಲಾರ್ದನೆ ಬರೀ ರಕ್ತದ ರುಚಿ ನೋಡಿತ್ತಂತೆ. ಹಾಗೆ ನೀವು ಬ ಬಸವಣ್ಣನವರ ಹುಟ್ಟೂರಿನ ಪಕ್ಕದಲ್ಲೇ ಇದ್ರೂ ಕೂಡ ಗುರು ಬಸವಣ್ಣನವರ ಲಿಂಗೈಕ್ಯ ಸ್ಥಾನದ ಪುಣ್ಯಭೂಮಿಯ ಹತ್ತಿರದಲ್ಲೇ ಇದ್ರೂ ಕೂಡ ನೀವು ಬಸವಣ್ಣನವರ ವ್ಯಕ್ತಿತ್ವದ ಜ್ಞಾನದ ಹಾಲನ್ನು ನೀವು ನೋಡಲಿಲ್ಲ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ನಿಮಗೇನಾದರೂ ಕೂಡ ಬಸವಣ್ಣರ ಬಗ್ಗೆ ಗೌರವ, ಅಭಿಮಾನ ಇದ್ದಿದ್ರ ಇದ್ದರೆ ದಯವಿಟ್ಟು ಬೇಗನೆ ನೀವು ಕ್ಷಮೆಯನ್ನು ಯಾಚಿಸಬೇಕು. ಇಲ್ಲದೆ ಇದ್ರೆ ಉಗ್ರ ಹೋರಾಟ ಜಗತ್ತಿನಲ್ಲಿ ಪ್ರಾರಂಭವಾಗ್ತದೆ ಅನ್ನೋದು ಎಚ್ಚರಿಕೆಯನ್ನು ಈ ಮೂಲಕ ನಾನು ಕೊಡಲು ಎ ಇಚ್ಛಪಡ್ತಾ ಇದ್ದೇನೆ.